ಎಷ್ಟೊತ್ತು ಕಡೆ ತಿಂದಿರಿ? ತಿನ್ಕೊಳ್ಳಿ ಬಿರ್ನೆ. ಅಮ್ಮ, ಖಾರ ಆಗದೆ ಸಾರು, ಇಷ್ಟೊಂದು ಖಾರ ಹಾಕಿದ್ಯಲ್ಲ? ಓ, ಪರವಾಗಿಲ್ವಲ್ಲ, ಇನ್ಹೆಂಗ್ ಮಾಡ್ಬೇಕಾಗಿತ್ತು? ಇನ್ಹೆಂಗ್ ಮಾಡ್ಬೇಕಾಗಿತ್ತು? ಓಹೋ, ಇನ್ಯಾವ ಥರ ಮಾಡ್ಬೇಕಾಗಿತ್ತು ಕಣೆ? ಹೊಡೆದ್ರೆ ಮಕ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ಖಾರ ಹಾಕ್ಬಿಟ್ಟಿದಾರೆ, ಖಾರವ ನಾನು ಉಂಡಿಲ್ವಾ? ಸರಿಯಾಗದಕ್ಕ ತಿನ್ನು. ನಿನ್ಗೆ ಇನ್ಹೆಂಗ್ ಗಣಿ ಹೆಂಗ್ ಮಾಡ್ಕೊಡಲ್ಲ ನಾನು? ಅಮ್ಮ, ಜಾಸ್ತಿ ಖಾರ ಆಗದೆ ತಿನ್ನಕ್ಕಾಯ್ತಾ ಇಲ್ಲ. ತಿಂದ್ರೆ ತಿನ್ನು, ತಿಂದರೆ ಮಡ್ಬಿಟ್ಟು ಕೈ ತೊಳೆ ಗುರ್ಲ. ಒಳ್ಳೆ ಹಾಡಿವ್ರಿ, ಒಳ್ಳೆ ಜೀವ ತೆಗಿತಿದ್ರಲ್ಲ ಅದಕ್ಕೆ. ಏನ್ ತಿಕ್ಲ ನಿಮ್ಗೆ? ತಿಕ್ಲು ಮುದೇವಿಗಳ. ಅಮ್ಮ, ಅಮ್ಮ, ಬಾ, ಊರ್ಗ್ ಹೋಗೋದ. ಇಲ್ಲಿ ಇರೋದು ಇಷ್ಟನೇ ಇಲ್ಲ ನನ್ಗೆ. ಪಕ್ಕದ ಮನೆ ಆಂಟಿಯವರು ಓಡ್ ಬಂದವ್ರೆ, ಓಡ್ ಬಂದವ್ರೆ ಅಂತ ಆಡ್ಕೊತಾರೆ. ಬೇಜಾರಾಯ್ತದೆ ಅಮ್ಮ. ಅಮ್ಮ, ಅಪ್ಪಂದಾಗ ಹೋಗೋದ ಬಮ್ಮ. ಇಲ್ಲಿ ಇರಕ್ಕಂತೂ ನಂಗೆ ಇಷ್ಟನೇ ಇಲ್ಲ ಒಂಚೂರುವೆ. ಮನೆ ಮನೆ ಸುತ್ತಕ್ಕೆ ಯಾರು ಹೇಳ್ದಾರ ನಿಮ್ನ? ಮನೆ ತವಿರಿ ಅಂತ ಅದಕ್ಕೆ ತಾನೇ ಹೇಳೋದು. ಅವ್ರಿವ್ರ ಮನೆ ಕೇಳ್ಕೊಬೇಕು ನೀವು. ಅವ್ರಿವ್ರ ಮನೆ ಚೆಂಗು ಸುತ್ತಕ್ ನಿಂತಿದ್ದೀರಾ ಮುಂಡೆವ ನಿಮ್ನ, ದರದ್ರ ಮುಂಡೆವ. ಓ, ಮನೆ ಮನೆ ತ ಸುತ್ತಕ್ ನಿಂತಿದ್ದಾರೇನೋ. ಹೊಡೆದ್ರೆ ಮಕ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಲೋಪರ್ ಮುಂಡೆವ ನಿಮ್ಮ. ತಿರುಗ್ತವೆ. ಆಡಿ ಅಂತ ಕುತ್ಕೊಂಡು ಆಡಿಸ್ನೆ ನೀನು, ಕುತ್ಕೊಂಡು ಬರ್ಸ್ನೆ ಸಿಲೆಟ್ ತಕೊಂಡು ಹಾಕಿಲ್ವಾ? ಅವ್ರಿವ್ರ ಅಂತ ಕೇಳ್ಕೋಬೇಕು. ಅಮ್ಮ, ನಿಜವಾಗ್ಲೂ ನಾವು ಹೋಗಿದ್ದಿಲ್ಲ. ಆಚೆಲ್ ಕುತ್ಕೊಂಡಿದ್ದೋ ಕಣಮ್ಮ ಆಟ ಆಡ್ತಾ. ಆಗ ಕರೆದ್ಬಿಟ್ಟು ನಾವು ಹೋಗ್ಲಿಲ್ಲ ಹಂಗುವೆ. ಅದಕ್ಕೆ ಓಡ್ ಬಂದವೆ, ಓಡ್ ಬಂದವೆ ಅಂತ ಏನೇನೋ ಮಾತಾಡ್ತಾರೆ. ಬೇಜಾರಾಯ್ತದೆ ಅಮ್ಮ. ಅಮ್ಮ, ಮತ್ತೆ ಅಜ್ಜಿ ಕಳ್ಸಿದ್ದು ನಮ್ಮನ್ನ ಕರ್ಕ ಬಾ ಅಮ್ಮನ ಅಂದ್ಬಿಟ್ಟು, ನಾವು ಅದಕ್ಕೆ ಬಂದಿದ್ದು. ಬಮ್ಮ, ಹೋಗದ. ಆ ಮುದುಕ್ ಮುಂಡೆ ಹೇಳ್ ಕಳ್ಸುದ್ಲ, ದರ್ದ್ರ ಮುಂಡೆ? ಮೊಮ್ಮಗನ ಬುದ್ಧಿ ಹೇಳಕ್ ಹಾಕಿಲ್ವಾ? ಕುಡ್ದಿ ಕುಡ್ದಿ ರಾಂಪಿಡಿಸ್ತಾನಲ್ಲ ಲೋಪರ್ ನನ್ನ ಮಗ, ಅವನ್ಗೆ ಹೇಳಕ್ ಹಾಕಿಲ್ವ ಬುದ್ಧಿಯೇ? ನನಗೆ ಹೇಳಕ್ ಬಂದವಳಲ್ಲ, ನನ್ಗೆ ಹೇಳಂತದ್ದು ಏನಿತ್ತದ ಗುಸಟಿ ಅವಳು. ನನ್ನ ಮೊಮ್ಮಗ ಹಂಗ್ ನೋಡ್ಕತ್ತಾನೆ, ಹಿಂಗ್ ನೋಡ್ಕತ್ತಾನೆ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡು ಕುಡುಕ್ ಮುಂಡೆ ಮಗನ್ಗೆ, ಕುಡುಕ್ ಮುಂಡೆ ಮಗನ್ಗೆ ಆಗಿ ಅನ್ಬೋಸ್ಬಾರ್ನೆ ಅನ್ಬೋಸಿನ್ ನಾನು. ಅಮ್ಮ, ಅಪ್ಪ ಚೆನ್ನಾಗಿ ನೋಡ್ಕೊತಿತ್ತಲ್ಲ, ಏನ್ ಊಟಕ್ಕೆಲ್ಲ ತಂದು ಕೊಡ್ತಿತ್ತಿಲ್ವಾ? ಅಯ್ಯೋ, ತಂದು ಕೊಟ್ಬಿಡ್ತಿದ್ದೆ, ತಂದು ಕೊಟ್ಬಿಡ್ತಿದ್ದೆ ಮೂರು ಗಾಡಿ ಕುಡ್ಕೊಂಡು. ಕುತ್ಕೊ, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ ನೀನು. ನಿನ್ನ ಮಗ ಬೆಂಕಿ ಕಂದರು. ಓಹೋ, ಅದಕ್ಕೆ ಬಂದ. ಏನೋ ಅಮ್ಮನ ಮೇಲೆ ಪ್ರೀತಿ ಜಾಸ್ತಿ ಆಗಿ ಬಂದಿದ್ದಾಳೆ ಅನ್ಕೊಂಡಿದ್ದೆ ನಾನು ಕರ್ಕೊಂಡು ಹೋಗಕ್ಕೆ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನಿಮ್ಮ ಅಪ್ಪನ ಯಾವಾಗ ಬಿಟ್ಬಿಟ್ಟು ಬಂದು ಅವತ್ತಿಗೆ ಮುಗ್ದೋಯ್ತು. ಇನ್ನೊಂದ್ಸತಿ ಅವನ್ನ ಗಂಡ ಅಂತ ಮಕ ನೋಡ್ಬೇಕಾ ನಾನು? ಥೂ, ನಾನು ಹಂಗೆ ಇದ್ರು ಸತ್ರು ನೋಡಕ್ಕಿಲ್ಲ ನಾನು. ಅಮ್ಮಂಗ ಅನ್ಬೇಡ ಕಣಮ್ಮ, ಬಮ್ಮ ಹೋಗದ. ಅಮ್ಮ, ಅಪ್ಪ ಕುಡ್ದು ಕುಡ್ದು ಸತ್ತೋಗ್ಬಿಡ್ತದೆ, ಅಪ್ಪನ ಕುಡಿತದೆ ನೀನ್ ಬಂದ್ಮೇಲೆ. ಬಮ್ಮ ಹೋಗದ. ಅದಕ್ಕೆ ಅಜ್ಜಿಗೆ ಹೇಳ್ಬಿಟ್ಟು ಅಮ್ಮನ್ ಕರ್ಕ ಬರ್ತೀವಿ ಅನ್ಬಿಟ್ಟೆ ಬಂದಿರೋದು. ಅಮ್ಮ, ಪ್ಲೀಸ್ ಬಮ್ಮ. ಏನೇ ತಿನ್ಬಿಟ್ಟು ಅದೇನು ಹಾಡೋಗಿ ಹೋಗಿ ಕತೆ. ಮಕ ಸೇರ್ಸಿ ನೋಡ್ಬಿಡ್ತೀನಿ. ಏನು ದೊಡ್ಡ ಮನ್ಸ್ಕಿತ್ತಿ ಇವಳು. ಇವಳು ಕರೆದರ್ಶನ ಓಡೋಯ್ತಿದ್ದೆ ನಾನು ಬಟ್ಟೆ ಬರೆ ಅಂತ ತುಂಬ್ಕೊಂಡು. ನಿಮ್ಮ ಅಪ್ಪ ನನ್ನ ಮಗನ್ ತಾವು, ನಾನು ಸತ್ರು ಅವ್ನು ಕೂಡ ಹಾಕಿಲ್ಲ ನಾನು, ಬಾಳಕಿಲ್ಲ ಬಾಳಕಿಲ್ಲ ಅಂದ್ಬಿಟ್ಟೆ ತಾನು ಬಂದಿರೋದು ಇಲ್ಲಿಗೆ. ಇನ್ನೇನು ನಿಮ್ಮ ಅಪ್ಪ ನನ್ನ ಮಗ ಕುಡ್ಕೊಂಡು ಕುಡ್ಕೊಂಡು ಹೊಡ್ಕೊಂಡ್ ಮನ್ಕೊತಾನೆ. ಮತ್ತೆ ಕೇಳಿಗೂ ಕರ್ಕೊಂಡು ಹೋಗಿಲ್ಲ, ಬಿಡಕ್ಕಿಲ್ಲ ಅವ್ನ ಕುಟೇನು.
ಏನು ಇಟ್ಟ ನಾಯಿ ತಿಂತದೆ, ಅವ್ನು ಕೊಟ್ಟು ನಾನು ಬಾಳಕ್ಕೆ ಅಂದ್ಬಿಟ್ಟೆ ಬಂದಿರೋದ್ ಕತೆ. ನಿಮ್ಮ ಕೈಲಿ ಹೇಳ್ಸ್ಕೊಳ್ಳೋಂಥದ್ದಿಲ್ಲ. ಬಾಯಿ ಮುಚ್ಕೊಂಡು ತಿನ್ಬಿಟ್ಟು ಆಡೋಗಿ ಹೋಗ್ಬಿಟ್ಟು. ಅಮ್ಮ, ಅಪ್ಪನ ಜೊತೆ ಇರ್ಬೇಕು ಅನ್ನಿಸ್ತದೆ, ಬಮ್ಮ ಹೋಗದ. ಹೋಗಿ ನೀವು ಹೋಗಿ ಮುಂಡೆವ. ನಿಮ್ನ್ಯಾರು ಬರಕ್ಕೆ ಹೇಳ್ದವ್ರು? ನಿಮ್ಮ ಅಪ್ಪನ ಜೊತೆ ಇರೋಗಿ. ಕರ್ದ್ನ ಬಂದಿದ್ನ ಮಂಗ್ಳಾರ್ತಿ ಎತ್ಕೊಂಡು? ಅದಕ್ಕೆ ತಾನೇ ಮುಂಡೆವ ಸಾಯಿರಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದು. ಯಾಕೆ ಬಂದ್ರಿ ನೀವು, ಯಾಕೆ ಬಂದ್ರಿ ಅಂತ. ಓ, ಪರವಾಗಿಲ್ಲ. ಅಮ್ಮ, ನಮ್ ಕಂಡ್ರೆ ನಿನ್ಗೆ ಇಷ್ಟ ಇಲ್ವಾ? ಹ್ಞೂ, ಇಷ್ಟ. ನಿಮ್ ಕಂಡ್ರೆ ನನಗೆ ಇಷ್ಟ. ಯಾವ ಇಷ್ಟನೂ ಇಲ್ಲ, ಗಿಷ್ಟನೂ ಇಲ್ಲ ನನಗೆ. ನನ್ನ ಜೀವನನೇ ಮುಖ್ಯ ನನಗೆ. ನಾನು ಇರೋದೊಂದು ಜನ್ಮ, ನಾನು ಚೆನ್ನಾಗಿರ್ಬೇಡ್ದ? ನಾನು ನಾನು ಉಣ್ಕೊಂಡು ತಿನ್ಕೊಂಡು ಸೋಕೆ ಮಾಡ್ಕೊಂಡಿರಕ್ಕೆ ನಾನು. ನಾನು ಯಾರಿಗೂ ಯಾರನ್ನ ಹಂಚ್ಕೊಳಕ್ಕಿಲ್ಲ. ಹೋಗ್ಬೇಕಾದ್ರೆ ಒಬ್ಬರೇ ಹೋಗೋದು. ಏನೇ ಎಲ್ಲ ಜೊತೆಲಿ ಬರ್ತೀರಾ? ಪಾಪ ಮುಂಡೆ ಮಗ ಸರಿಯಾಗಿ ನೋಡ್ಕೊಂಡಿರ, ನಾನೇ ಕಿಲ್ಗೆ ಬರ್ತಿದ್ದೆ. ಇದೊಳ್ಳೆ ಸರಿ ಆಯ್ತಪ್ಪ. ಅಮ್ಮ, ಅಮ್ಮ, ಬಮ್ಮ ಹೋಗದ. ಅಮ್ಮ, ಅಪ್ಪ ನೀನ್ ಬಂದ್ಬಿಟ್ರೆ ಕುಡಿಯೋದು ಬಿಟ್ಬಿಡ್ತೀನಿ, ಚೆನ್ನಾಗಿ ನೋಡ್ಕೊತೀನಿ ಅಂತ ಅಂದದೆ ಗೊತ್ತಾ? ನೀನ್ ಬಂದ್ರೆ ಚೆನ್ನಾಗಿ ನೋಡ್ಕೊತದೆ ಅಪ್ಪ. ಕೆಲ್ಸಕ್ಕೆಲ್ಲ ಹೋಯ್ತಿತ್ತಿಲ್ವಾ ಎಲ್ಲವ? ನಿನ್ ದುಡ್ಡೆಲ್ಲ ತಂದು ಕೊಡ್ತಿತ್ತಿಲ್ವಾ? ಚೆನ್ನಾಗಿ ನೋಡ್ಕೊತೀನಿ ಅಂತಾನು ಅಂದದೆ. ಬಮ್ಮ ಹೋಗದ ಬಮ್ಮ. ಏಯ್, ಹೋಗಿ ಬಾಯಿ ಮುಚ್ಕೊಂಡು ವಾಡ್ಗಿಡ್ದನು ಬಂದವಳೆ ಇಲ್ಲಿ ಬುದ್ಧಿ ಹೇಳಕ್ಕೆ. ಇವಳು ಬುದ್ಧಿ ಹೇಳಷ್ಟು ದೊಡ್ಡ ಮನ್ಸು ಯಾಕೆ ಹೋಗೋಳೆ ಇವಳು? ನೀನು ಅದೇ ಈಗ ಸೊರ್ರೆಗೆ ಕಳಿಸ್ತೀನಿ ನಿನಗೆ ಮುಟ್ಟದೆ. ತಿಂದ್ರೆ ತಿನ್ನು, ತಿಂದ್ರೆ ಹೋಗಿ. ನಾವೆಲ್ಲ ಹೋಗ್ಬೇಕು. ಅಮ್ಮ, ಎಲ್ಲೂ ಹೋಗ್ಬೇಡ ನೀನು, ಬೇಜಾರಾಯ್ತದೆ ನನಗೆ. ಕೂತ್ಕೋತೀನಿ ನೀನು ಮುಂದ್ಗಡೆ. ಮುಚ್ಕೊಂಡು ತಿನ್ಬಿಟ್ಟು ಹಾಡಲ್ಲ ಹೋಗಿ. ಏ, ನೀವು ಏನು ದೊಡ್ಡ ಮನ್ಸರು ದೊಡ್ಡ ಮನ್ಸರು ಮಾತಾಡ್ತಾರಲ್ಲ, ಹಂಗೆ ಮಾತಾಡ್ತವೆ ಮುಂಡೆವ. ನೆಮ್ಮದಿ ಕೊಡಕ್ಕಿಲ್ಲ. ಅವ್ರ ಮಂತಕ್ ಹೋದ್ರೆ ಬರೇನೆ ಎಣ್ಣೆ ಹಾಕಿರೋದಲ್ಲ, ಇವತ್ತು ಹಾಕ್ತೀನಿ. ಹೆಂಗ್ ಹಾಕ್ತೀನಿ ಗೊತ್ತಾ? ಸುಮಾರ ಕಾಯಿಸ್ಬಿಟ್ಟು ಮಡಗಿರಿ ನೋಡ್ಕೊ. ಆಮೇಲೆ ಚಂದ ಗಡ ಗಣ ಕಾಯಿಸ್ಬಿಟ್ಟು ಹಚ್ಚೆ ಬರ್ಬೇಕು, ಹಂಗೆ ಕಾಯಿಸಿ ಮಡಗ್ತೀರಿ ಬರೆಯ. ಮುಂಡೆವ, ಹೊಟ್ಟೆ ಉರ್ಸಕ್ಕೆ ಅಂತಾನೆ ಹುಟ್ಟಿದ್ದೀರಾ? ಇದ್ರೆ ಇರಿ, ಇಲ್ದಾರ ಹೋಗಿ ಕಡ್ದಿ.
Darling, darling.
ಹೇಳಿ.
ಡಾರ್ಲಿಂಗ್, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ?
ಏನಿಲ್ಲ, ಊಟ ಚೆನ್ನಾಗಿಲ್ವಾ?
ವಾವ್, ಊಟನ ಫೈವ್ ಸ್ಟಾರ್ ಹೋಟೆಲ್ ಊಟ ಥರ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದೀರಾ! ನಿಜವಾಗ್ಲೂ ನಿಮ್ಮ ಕೈ ರುಚಿ ತುಂಬ ಚೆನ್ನಾಗಿದೆ ಡಾರ್ಲಿಂಗ್. ಎಷ್ಟು ಚೆನ್ನಾಗಿ, ತುಂಬ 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 ಟೇಸ್ಟಿಯಾಗಿ ಮಾಡಿದ್ದೀರಾ.
ಚೆನ್ನಾಗಿಲ್ವಂತಲ್ಲ, ಖಾರ ಆಗಿದಂತೆ ಹಂಗಂತ ಕುಂತವೆ.
ವಾಟ್? ಅಷ್ಟು ಚೆನ್ನಾಗಿರೋ ಊಟನ ನನ್ನ ಲೈಫಲ್ಲಿ ತಿಂದಿಲ್ಲ. ತುಂಬ ಚೆನ್ನಾಗಿದೆ ನಿಮ್ಮ ಕೈ ರುಚಿ. ಮಕ್ಕಳಿಗೆ ಯಾಕೆ ಹಿಂಗೆ? ಏನು ನಿಮ್ಮ ಕಂಡ್ರೆ ಇಷ್ಟ ಇಲ್ಲ ಅನ್ಸುತ್ತೆ ಇವಕ್ಕೆ.
ಏಯ್, ತಿಂದ್ರು ತಿಂದ್ರು ತಿನ್ನಕ್ಕಿಲ್ವಾ? ಅದೇನೋ ಹಿಂಗೆ ಕೂತಿದ್ದೀರಿ? ನಾವೆಲ್ಲ ಹೋಗ್ಬೇಕು, ಹೋಗು. ಖಾರ ಆಗದೆ ನಮಗ್ ಬೇಡ. ಬೇಡ, ಕೈ ತೊಳ್ಕೋಗಿ ಮಡಗ್ಬಿಟ್ಟು ಆಚೆಯಲ್ಲಿ ನಾಯಿ ಹಾಕ್ಬಿಟ್ಟು. ಥೂ, ನಿಮ್ಮ ಮುಂಡೆಯವರಿಂದ ನೆಮ್ಮದಿನೇ ಇಲ್ಲ ನನ್ಗೆ ತಗೆ.
ಡಾರ್ಲಿಂಗ್, ನಾನು ಅವತ್ತೇ ಹೇಳಿದೆ ಬಂದ ತಕ್ಷಣ ಕಳಿಸ್ಬಿಡಿ ಅಂದ್ಬಿಟ್ಟು. ನಾನು ಏನು ಕಮ್ಮಿ ಮಾಡಿದ್ದೀನಿ? ನಾನು ಕಂಡ್ರೆ ಆಗಲ್ವಲ್ಲ ಮಕ್ಕಳಿಗೆ? ನಾನು ಎಷ್ಟು ಪ್ರೀತಿ ತೋರಿಸ್ತಾ ಇದ್ದೀನಿ, ತಂದೆ ಥರ ಎಷ್ಟು ಪ್ರೀತಿ ತೋರ್ತಾ ಇದ್ದೀನಿ ನಿಮ್ಮ ಕಂಡಂಗೆ. ನಾನು ಕಂಡ್ರೆ ನೀವು ಇಷ್ಟಪಡಲ್ಲ ಇವು.
ಈ ಮುಂಡೆವ್ಕ್ ನೀ ಎತ್ತಿಲಕ ಸುಮ್ಕಿರಿ. ನಾನು ಅಷ್ಟು ಮಾಡಿದ್ರು ಅವ್ರ ಅಪ್ಪ ಅವ್ರ ಅಪ್ಪ ಅಂತ ಅಪ್ಪನ ಭಜನೆ ಮಾಡ್ತವೆ ಈಗ್ಲೂ ತಿರ್ದ್ರು ಮುಂಡೆವೇನ. ಈ ಮುಂಡೆವ ಮೊದಲು ಓಡಿಸ್ಬೇಕತ್ತಾಗ ನೆಮ್ಮದಿ ಇಲ್ದಂಗೆ ಆಗದ್ ನನ್ಗಂತೂ. ಏನು ಅಂತ ಹೋಗಂಗಿಲ್ಲ, ಬರಂಗಿಲ್ಲ.
ಆ ಪಕ್ಕದ ಮನೆಯವ್ರ ಕುಟ್ಯಾಕ ಹೋಗಿದ್ದಾವ ಕಷ್ಟ ಸುಖ ಹೇಳಕ್ಕೆ, ಅವ್ರು ಏನ್ ಅನ್ಕೊಳಕಿಲ್ಲ.
ಹೌದು ಡಾರ್ಲಿಂಗ್, ಇಲ್ಲಿ ಜನಗಳಂತೂ ಸ್ವಲ್ಪನೂ ಸರಿಲ್ಲ. ಅದಕ್ಕೆ ಹೇಳ್ತಾ ಇರೋದು, ಆದಷ್ಟು ಮಕ್ಕಳನ್ನ ಅವರಿಂದ ದೂರ ಇಡಿ. ಇಲ್ಲಾಂದ್ರೆ ಚಾಡಿ ಹೇಳಿ ಹೇಳಿ ಮನೆ ಹಾಳು ಮಾಡಿಬಿಡ್ತಾರೆ.
ನನಗೂ ಅದಕ್ಕೆ ಅವ್ರ ಮತ್ತೆ ಯಾಕೆ ಹೋಗ್ಬೇಕು ಇವು ಚೆಂಗುಳು ಮುಡೆವು? ಯಾಕಾರು ಬಂದಿದ್ದವು ನನ್ನ ಜೀವ ತೆಗೆಯಕ್ಕೆ ಆಗದೆವು. ಹೋದ್ರ ಸಾಕತ್ತಾಗೆ ತೊಡ್ದಿ ತೊಡಗಲ್ ಮುಡೆವ ಬ್ಯಾಡ ಇವ್ ಸವಾಸ ಅಂತ ಬುಟಾಪುಟ್ ಬಂದ್ರು ಇದೇ ನಿಂಗೆ ಇನ್ ಗುಟ್ಲೆ ಬಂದಿದ್ದವು. ಥೂ, ನಂಗೆ ನಿಜಕ್ಕೂ ನೀವೇನಾರ ಅನ್ಕೊಳ್ಳಿ, ಮುಡೆವ್ ಕಂಡ್ರೆ ಆಯ್ಕಿಲ್ಲ. ಅವ್ರ ಅಪ್ಪನ ಮಗನ್ಗೆ ಅವ್ನು ಕಂಡ್ರೆ ಹಂಗೆ ನನ್ಗೆ ಮೈ ಉರ್ದದ ಹಂಗೆ ಇವು ಕಂಡ್ರು ಹಂಗೆ ಮೈ ಉರಿತದ ನನಗೆ. ದರಿದ್ರ ಮುಡೆವುಗಳು ಸವಾಸವೇ ಬೇಡ ಅಂತ ಬಿಟ್ಬಿಟ್ಟು ಬಂದ್ರು ನೆಮ್ಮದಿ ಕೊಡ್ತಾ ಇಲ್ವಲ್ಲ ಮುಡೆವು, ಇನ್ಗುಟ್ಲೆ ಬಂದವೆ ದರಿದ್ರ ಮುಡೆವು. ಏನು ಮಾಡ್ರು ಒಪ್ಪಕ್ಕೆ ಚೆನ್ನಾಗಿ ಮಾಡಿಲ್ಲ ಚೆನ್ನಾಗಿ ಮಾಡಿಲ್ಲ ಅಂತವಲ್ಲ. ಇವಕ್ಕೆ ಏನು ಕೇಳಿ ಬಂದಿರೋದು? ಬೇಕು ಬೇಕು ಅಂತಾನೆ ಆಡ್ತಾರೆ, ಚಡ್ತಾ ಮಾಡ್ತಾ ಇರೋದವು, ಚಡ್ತಾ ಚಡ್ತಾ ಮಾಡ್ತಾ ಇರೋದು ಮುಡೆವು.
ಆಯಿತು ಡಾರ್ಲಿಂಗ್, ನೋಡು, ಕೂಲ್ ಡೌನ್, ಕೂಲ್ ಡೌನ್. ನೀನು ವರಿ ಮಾಡ್ಕೋಬೇಡ. ಟೆನ್ಷನ್ ಮಾಡ್ಕೊಂಡ್ರೆ ನಿನ್ನ ಆರೋಗ್ಯದ ಗತಿ ಏನು ಡಾರ್ಲಿಂಗ್? ನೋಡು, ಎರಡು ಟಿಕೆಟ್ ತಂದಿದ್ದೀನಿ, ಮೂವಿಗೆ ಹೋಗೋಣ ಬಾ.
ಹಂಗೋ ನೀವಾರ ನನ್ನ ಅರ್ಥ ಮಾಡ್ಕೊತೀರಲ್ಲ, ಅಷ್ಟೇ ಸಾಕು, ಭಾಳ ಸಂತೋಷ ಆಯ್ತದ ನನಗೆ.
ನನ್ನ ಸರ್ವಸ್ವನೇ ನೀವು ಡಾರ್ಲಿಂಗ್. ಯಾಕೆ ನೋಡಿ, ನೀವು ನನ್ನ ಲೈಫಲ್ಲಿ ಬಂದಮೇಲೆ ನನ್ನ ಲೈಫೇ ತುಂಬ ಚೇಂಜ್ ಆಗಿದೆ. ನಿಜವಾಗ್ಲೂ ಈ ಜನ್ಮದಲ್ಲಿ ಮದುವೆ ಆಗ್ತೀನಿ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನಮ್ಮವ್ವ ನೋಡ್ಬಿಟ್ಟು ಮದುವೆ ಮಾಡ್ತಾಳ ಅಂತ ಅಂದ್ಕೊಂಡಿದ್ದೆ. ಹೇಗೋ ಸದ್ಯಕ್ಕೆ ನೀವು ಒಪ್ಕೊಂಡು ನನ್ನ ಜೊತೆ ಬಂದಿದ್ದಂತೂ ನನಗೆ ನಿಜಕ್ಕೂ ನನ್ನ ಅದೃಷ್ಟನೇ ಸರಿ. ಇಲ್ಲಾಂದರೆ ಬ್ಯಾಚುಲರ್ ಆಗಿ ಸಾಯಬೇಕಾಗಿತ್ತು, ಈ ಲೈಫಲ್ಲೆಲ್ಲ ಒಂಟಿಯಾಗೆ ಸಾಯಬೇಕಾಗಿತ್ತು. ನಿಮ್ಮಿಂದ ನನಗೊಂದು ನೆಮ್ಮದಿ ಜೀವನ ಸಿಕ್ಕಿದೆ ಡಾರ್ಲಿಂಗ್. ನಿಮಗೋಸ್ಕರ ನಾನು ಏನು ಬೇಕಾದ್ರೂ ತ್ಯಾಗ ಮಾಡ್ತೀನಿ. ನೋಡಿ, ಇವಾಗ ನಿಮ್ಮ ಮಕ್ಕಳನ್ನ ನನ್ನ ಮಕ್ಕಳು ಅಂತ ಅಂದ್ಕೊಂಡಿಲ್ವಾ? ಆ ಮಕ್ಕಳನ್ನ ನನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅಪ್ಪ ಅನ್ನೋ ಪ್ರೀತಿನೇ ಇಲ್ಲ ಆ ಮಕ್ಕಳಲ್ಲಿ. ನಾನು ಏನು ಮಾಡಲಿ ಡಾರ್ಲಿಂಗ್? ಹೇಳು ಡಾರ್ಲಿಂಗ್ ನೀನೇ.
ಸಿಕ್ಕಿಲ್ಲ ಸುಮ್ಕಿರಿ, ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರಿ? ಆ ಮುಂಡೆವಕ್ಕೆ ನೀಯತೆ ಇಲ್ಲ ಕತೆ, ಅವಕ್ಕೆ ಎಷ್ಟು ಹೇಳಿದ್ರು ಅಷ್ಟೇ. ಸುಮ್ಮನಿರಿ, ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರಿ? ಊಟ ಚೆನ್ನಾಗಿಲ್ಲ ಅಂತ ಜಗಳ ಮಾಡ್ತವೆ ನೋಡಿ ಮಕ್ಕಳು. ಈ ಮಕ್ಕಳು ಇಂದ ನಮ್ಗೆ ನೆಮ್ಮದಿಲ್ಲ. ಈಗ ನೋಡಿ, ನೀವು ಚೆನ್ನಾಗದೆ ಅಂತ ಅಲ್ವಾ?
ಓ, ಸೂಪರ್ ಆಗಿದೆ. ನಿಜ ಹೇಳಿಲ್ವ ನಾನು? ಯಾವ ಹೋಟೆಲ್ ಈ ಥರ ಟೇಸ್ಟಾಗಿ ಅಡುಗೆ ಮಾಡಲ್ಲ ನಿಮ್ಮ ಥರ. ತುಂಬ ಚೆನ್ನಾಗಿ ಮಾಡ್ತೀರಾ ನೀವು ಅಡುಗೆನ. ನೋಡಿ ನೋಡಿ, ಇವಾಗ ಟೈಮ್ ಇಲ್ಲ, ಬೇಗ ಹೊರಟು ಬನ್ನಿ, ಹೊರಡೋಣ.
ಹ್ಞೂ, ಸರಿ ಸರಿ, ಆಯಿತು, ಬನ್ನಿ ಹೋಗೋದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.